ನಾವು ಕಲೆಕ್ಟಿವ್ ಆಗಿ ಒಳ್ಳೆ ಸಿನಿಮಾಗಳನ್ನ ಕಾನ್ಸ್ಟೆಂಟ್ ಆಗಿ ಕೊಡದೆ ಕೊಡಕ್ ಆಗಿಲ್ಲ ಅನ್ನೋ ಕಾರಣ. ಸೊ ಥಿಯೇಟ್ರಲ್ಲಿ ನೋಡುವಂತ ಒಳ್ಳೆ ಸಿನಿಮಾಗಳನ್ನ ನಾವು ರೆಗ್ಯುಲರ್ ಆಗಿ ಕೊಡ್ತಾ ಬಂದಾಗ ಇದು ಬದಲಾಗುವಂತ ಪರಿಸ್ಥಿತಿ ಆಗುತ್ತೆ ಅಂತ ನನಗನ್ಸುತ್ತೆ. ನಾನು ತುಂಬಾ ಪಾಸಿಟಿವ್ ಆ ವಿಷಯದಲ್ಲಿ. ಸ್ವಲ್ಪ ಟೈಮ್ ತಗೋಬಹುದು, ಬಟ್ ಒಂದಲ್ಲ ಒಂದ್ ದಿವಸ ನಾವು ಮತ್ತೆ ಗೆಲ್ತೀವಿ.
ಸರ್, ನಿಮ್ಮ ನೆಚ್ಚಿನ ಸ್ನೇಹ ಸ್ನೇಹಿತ ಅಂದರೆ ರಕ್ಷಿತ್ ಶೆಟ್ಟಿ ಅವರಿಗೆ ಮತ್ತೊಂದು ಸಂಕಷ್ಟ, ಮತ್ತೆ ಇನ್ನೊಂದು ಸಾಂಗಿಗೆ ಇದಾಗಿದೆ, ಅದ್ರ ಬಗ್ಗೆ ಸರ್.
ಹೌದು, ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ನೋಡಿದೆ, ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡಿದೆ. ಬಟ್ ಅವರವರು ಒಂದು ಮಾತಾಡ್ಕೊಂಡು ಇಲ್ಲಾಂದ್ರೆ ಕೋರ್ಟ್ ಎಲ್ಲ ಸಾಲ್ವ್ ಮಾಡ್ಕೋಬಹುದು ಅಂತ ಅನ್ಸುತ್ತೆ. ಸೊ ಆಲ್ರೆಡಿ ಒಂದು ಸಣ್ಣ ಇಂಡಸ್ಟ್ರಿಯಲ್ಲಿ ನಾವು ದುಡ್ಡು ಮಾಡೋದಕ್ಕೆ ಕಷ್ಟಪಡ್ತಾ ಇರ್ಬೇಕಾದ್ರೆ ಮತ್ತೆ ಕೇಸು ಮತ್ತೆ ತೊಂದರೆ ಅದೆಲ್ಲ ಸ್ವಲ್ಪ ಕಷ್ಟದ ವಿಷಯ. ಮೇ ಬಿ ಸಾಲ್ವ್ ಆಗ್ಬೋದು, ಇಬ್ಬರಿಗೂ ಕೂಡ ಏನ್ ಬೇಕೋ ಅದರಿಂದ ಸಾಲ್ವ್ ಎರಡನೇ ಸಲ ಹೌದು ಕರೆಕ್ಟ್.
ಬಟ್ ಸರ್, ಇದು ಎರಡನೇ ಸರಿ ಹಾಕ್ತಿರೋದು. ಸೊ ಒಂದ್ಸಲ ಆಲ್ರೆಡಿ ಆಗಿತ್ತು ಸರ್ ಈ ಪಾರ್ಟಿ.
ಆದ್ರೆ ಅದ್ರಲ್ಲಿ ಅಂದ್ರೆ ನನಗೆ ಗೊತ್ತಿಲ್ಲ, ನನ್ಗೆ ಅದ್ರ ಲಾ ಗೊತ್ತಿಲ್ಲ. ಬಟ್ ಇವ್ರು ಕ್ಲೈಮ್ ಮಾಡ್ತಿರೋದೇನಂದ್ರೆ ಅದ್ರಲ್ಲಿ ಹಾಡಿದ್ದಾರೆ ಅಂತ, ಈಗ ಗುನುಗ್ಬೋದಲ್ವಾ ಅಂತ ನನಗೆ ಅದು ಗೊತ್ತಿಲ್ಲ. ಲಾ ಆಗಿ ಎಷ್ಟು ನಿಮಿಷ ಗುನುಗ್ಬೋದು, ಗುನುಗಕ್ ಆಗಲ್ವಾ? ಆ, ಅಂದ್ರೆ ಒಂದ್ ಲೆಕ್ಕದಲ್ಲಿ ಕ್ರಿಯೇಟಿವ್ ಫ್ರೀಡಮ್ ಕೂಡ ಅಂದ್ರೆ ಗುನುಗೋದು. ಬಟ್ ಆದ್ರೆ ಅವ್ರು ಕ್ಲೈಮ್ ಮಾಡ್ತಿರೋದು ನಮ್ಮ ಹಾಡಲ್ವಾ, ನೀವ್ ಹೆಂಗ್ ಗುನುಗುದ್ರಿ ಅಂತ. ಸೊ ಇಬ್ರು ಕೂಡ ಅದು ಟಿವಿ ಪ್ಲೇ ಆಗಿದೆ, ಅದೇ ಅದು ನಂಗೆ ಗೊತ್ತಿಲ್ಲ, ನಾನು ಸಿನಿಮಾ ನೋಡಿದ ಕಾರಣದಿಂದಾಗಿ ಪ್ಲೇ ಆಗಿದೆ.
ಅಂದರೆ ವಿಡಿಯೋ ಪ್ಲೇ ಆಗಿದೆ ಸರ್, ಅದು ಟಿ ವಿಲಿ ಪ್ಲೇ ಆಗ್ತಿರುತ್ತೆ ಅದೇ.
ಹೌದು, ಪ್ಲೇ ಆಗಿದೆ ಅಂತ ಅವರು ಒಪ್ಕೊಂಡಿದ್ದಾರೆ ಅನ್ಸುತ್ತಲ್ವಾ? ಅದೇ ಪ್ಲೇ ಆಗಿದೆ ಅಂತ ಒಪ್ಕೊಂಡಿದ್ದಾರೆ, ಅದೇ ಗೊತ್ತಿಲ್ಲ ಸರ್. ಅಂದ್ರೆ ಆದ್ರೆ ಅಂದ್ರೆ ಅದ್ ನ್ಯಾಯಾಲಯ ಇದು ಇದೇನು ಅಂತ ಗೊತ್ತಿಲ್ಲ, ಅದ್ರ ಲಾ ಏನು ಅಂತ ಗೊತ್ತಿಲ್ಲ. ನನಗೆ ಗೊತ್ತಿರೋದೊಂದು ತರ್ಟಿ ಸೆಕೆಂಡ್ಸ್ ಏನೋ ಪ್ಲೇ ಮಾಡಿದ್ರೆ ಅಥವಾ ಎಷ್ಟು ಹದಿಮೂರು ಸೆಕೆಂಡ್ಗಿಂತ ಜಾಸ್ತಿ ಪ್ಲೇ ಮಾಡಿದ್ರೆ ಅದು ಕಾಪಿ ರೈಟ್ ಆಗುತ್ತೆ ಅಂತ ಏನೋ ಅದು ಕೇಳಿದ್ದೀನಿ ಅಷ್ಟೇ ಬಿಟ್ರೆ. ಬಟ್ ನಾನ್ ಮಾಡ್ಬೇಕಾದ್ರೆ ಎಲ್ಲದೂ ಕೂಡ ಈಗ ನಾನು ಇದೇ ರೀತಿ ಮಾಡಿದ್ದೆ. ಯಾವ್ದ್ರಲ್ಲಿ ಒಂದು ಮೊಟ್ಟೆ ಕತೆ ರಾಜ್ಕುಮಾರ್ ಅವರ ಸಾಂಗ್ ಬರುತ್ತೆ, ವಿಜುವಲ್ ಬರುತ್ತೆ, ಅದ್ರಲ್ಲೆಲ್ಲ ಪರ್ಮಿಷನ್ ತಗೊಂಡಿದ್ವಿ. ಆ ಪರ್ಮಿಷನ್ ಈಸಿಯಾಗಿ ಸಿಕ್ಕಿತ್ತು. ಇಲ್ಲೇನೋ ಪರ್ಮಿಷನ್ ಕೇಳಿದ್ರಂತೆ, ಅದೇನೋ ಡಿಸ್ಪ್ಯೂಟ್ ಆಯ್ತು ಅಂತ ಏನೋ ಹೇಳಿದ್ರು, ಮತ್ತೆ ಇವರೇನೋ ಕ್ರಿಯೇಟಿವ್ ಆಗಿ ಸಾಲ್ವ್ ಮಾಡಕ್ ನೋಡಿದ್ರು ಅನ್ಸುತ್ತೆ. ಅದು ಸ್ವಲ್ಪ ಪ್ರಾಬ್ಲಮ್
ಅದೇ ಅವ್ರು ಕೊಟ್ಟಿಲ್ಲ, ಆದ್ರೂ ಯೂಸ್ ಮಾಡಿದ್ದಾರೆ ಅಂತ ಅವರು ಆರೋಪ ಮಾಡಿದ್ದಾರೆ.
ಯೂಸ್ ಮಾಡಿದ್ದಾರೆ. ಹೌದು ಹೌದು, ಅಂದ್ರೆ ಇವ್ರು ಹೇಳ್ತಿರೋದು ನಾವು ಅವ್ರನ್ನ ಆ ರೀತಿ ಡೈರೆಕ್ಟ್ ಆ ರೀತಿ ಡೈರೆಕ್ಟ್ ಆಗಿ ಯೂಸ್ ಮಾಡಿಲ್ಲ, ನಾವು ಗುನುಗ್ಸಿದೀವಿ ಅದು ಇದು ಅಂತ. ಬಟ್ ಅದು ಲಾ ಅಲ್ಲಿ ಹೇಗೆ ಅಂತ ನಂಗೂ ಗೊತ್ತಿಲ್ಲ.
ಸರ್, ಆಕ್ಚುಲಿ ಈ ತರ ಒಂದು ಪರಿಸ್ಥಿತಿ ಅಂದ್ರೆ ಸಿನಿಮಾನ ನೋಡ್ತಾ ಇಲ್ಲ, ಜನ ಬರ್ತಿಲ್ಲ ಅನ್ನೋ ಒಂದು ಆರೋಪಗಳ ಮಧ್ಯೆ
ಸರ್.
ಹಿಂದೆ ತಗೊಳ್ಳೋ ಕ್ಯಾಮ್ರಾ.
ಒಬ್ಬ ದೊಡ್ಡ ಸ್ಟಾರ್ ನಟ ಆ, ಒಂದು ಯಾವ್ದೋ ಒಂದು ಆರೋಪದ ಮೇಲೆ ಜೈಲಿಗೆ ಹೋದಾಗ ಸೊ ಇಂಡಸ್ಟ್ರಿ ತುಂಬಾ ಹೊಡೆತ ಆಗುತ್ತಾ ಹೇಗೆ ಸರ್ ಅದು ಅನುಭವಿಸ್ತಾ ಇದಾರೆ ಈಗ ಸ- ಸದ್ಯದಲ್ಲಿ?
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಒಂದೇನಂದ್ರೆ ನಮ್ಮ ಇಮೇಜೇ ಚೇಂಜ್ ಆಗುತ್ತೆ. ಕಲೆಕ್ಟಿವ್ ಆಗಿ ನಾವೆಲ್ಲರೂ ಕೂಡ ಸಂಬಂಧಿಕರೇ, ಒಳ್ಳೇದ್ ಮಾಡಿ ಕೆಟ್ಟದ್ ಮಾಡ್ಲಿ ನಾವೆಲ್ಲರೂ ಸಂಬಂಧಿಕರೇ. ಹಾಗಾಗಿ ಯಾರಾದ್ರೂ ಒಳ್ಳೆ ಕೆ ಜಿ ಎಫ್ ಮಾಡಿದ್ರೆ ಹೇಗೆ ಎಲ್ರಿಗೂ ಕೂಡ ಒಂದು ಹೆಮ್ಮೆ ಅನ್ಸುತ್ತೋ, ಯಾರೋ ಒಬ್ಬರ ಮೇಲೆ ನಮ್ಮವ್ರ ಮೇಲೆ ಈ ರೀತಿ ಆರೋಪ ಬಂದಾಗ ಒಂದ್ ಸ್ವಲ್ಪ ಎಲ್ಲರೂ ನಾವು ಅನುಭವಿಸ್ಬೇಕಾಗುತ್ತೆ. ಈಗ ಎಕ್ಸಾಂಪಲ್ ಸಿಂಪಲ್ ಹೇಳೋದು, ನಾನು ಇನ್ನು ಅಸೋಸಿಯೇಟ್ ಅಸಿಸ್ಟೆಂಟ್ ಡೈರೆಕ್ಟರ್ಗಳೆಲ್ಲ ಡೈರೆಕ್ಟರ್ಗಳಿಗೆಲ್ಲ ಹೆಣ್ಣೆ ಕೊಡಲ್ಲ ಅಂತ ಸಿನಿಮಾದವರು ಅಂದ ತಕ್ಷಣ ಒಂದು ಮನೆ ಬಾಡಿಗೆ ಸಿಗಲ್ಲ. ಸೊ ಈ ತರದ್ದೆಲ್ಲ ನಡೀತಾ ಹೋಗುತ್ತಲ್ವಾ. I think ತುಂಬಾ ಬೇಜಾರಾಗುವಂತ ವಿಷಯ, ಇಂಡಸ್ಟ್ರಿ ದೊಡ್ಡ ಹೊಡೆತ. ಬಟ್ ಏನಾದ್ರೂ ತಪ್ಪು ಅದಾಗಿದೆ ಅಂತ ಹೇಳಿದ್ರೆ ನ್ಯಾಯ ಎಲ್ರಿಗೂ ಒಂದೇ, ಅಂದ್ರೆ ಅದ್ರಲ್ಲಿ ಏನು ಭೇದ ಭಾವ ಇಲ್ಲ. ಸೊ ಏನು ನ್ಯಾಯದ ಪ್ರಕಾರ ಯಾವುದು ಸರಿ ಅದಾಗ್ಲೇಬೇಕು, ಅಂಡ್ ಎಲ್ರಿಗೂ ನ್ಯಾಯ ಸಿಗ್ಲೇಬೇಕು. ಸಿಕ್ಕಿದ್ರೆ ಮಾತ್ರ ಆಕ್ಚುಲಿ ಅದ್ರ ಮೇಲೆ ನಂಬಿಕೆ ಬರೋದು. ಅಂದ್ರೆ ಅಪರಾಧ ಆಗಿದ್ರೆ, ಅಪರಾಧ ಅವರಿಂದನೇ ಆಗಿದ್ರೆ ಅಫ್ಕೋರ್ಸ್ ಶಿಕ್ಷೆ ಆಗ್ಲೇಬೇಕು. ಒಂದ್ ವೇಳೆ ಅವರ ಪಾಲಿಲ್ಲ ಅಂದ್ರೆ ಅಫ್ಕೋರ್ಸ್ ಅವರು ರಿಲೀಸ್ ಆಗ್ತಾರೆ ಅಂತ ಅನ್ಕೋತೀನಿ.
ಅವರ ಸಿನಿಮಾನೇ ಮೂರ್ ದಿವಸದಿಂದ ರಿಲೀಸ್ ಆಗುತ್ತೆ, ಅದು ಮೂರ್ ದಿವಸದಿಂದ ಹೌಸ್ಫುಲ್ ಆಗುತ್ತೆ.
ಹ್ಮ್ ಹಾ ಹ್ಮ್
ಬೇರೆ ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ, ಇದಕ್ಕೆ ಏನಂತೀರಿ ಸರ್?
<laughs> ಏನ್ ಹೇಳೋದು ಸರ್, ಗೊತ್ತಿಲ್ಲ. ಅಂದ್ರೆ ಒಂದೇನಂತ ಹೇಳಿದ್ರೆ ಒಂದ್ ವಿಷಯ ನಿಜ, ಆ ಆ ಆ Darshan ಸರಿಗಿರುವಂತ ಫ್ಯಾನ್ಸ್ ಅಂದ್ರೆ ಅದು ಯಾವ ರೀತಿ ಅಂತ ನಮಗೆ ಅದನ್ನ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡಕ್ ಬರಲ್ಲ. ನೀವ್ ಎಷ್ಟೇ ದುಡಿದ್ರು, ಎಷ್ಟೇ ಒಳ್ಳೆ ಸಿನಿಮಾ ಕೊಟ್ರು, ಏನೇ ಮಾಡಿದ್ರು ಅದನ್ನ ನೀವು ಗಳಿಸೋದಕ್ಕೆ ಸಾಧ್ಯ ಇಲ್ಲ. ಅದು ಹೇಗೆ ಅಂತ ಅದು ಅದು ಫಾರ್ಮುಲಾ ಗೊತ್ತಿಲ್ಲ. ಸೊ ಜನರ ಮನ್ಸಲ್ಲಿ ಏನಾಗ್ತಿದೆ, ಅವ್ರು ಯಾಕೆ ಆ ಸಿನಿಮಾ ನೋಡ್ತಾ ಇದಾರೆ, ಯಾಕೆ ಬೇರೆ ಸಿನಿಮಾ ನೋಡ್ತಾ ಇಲ್ಲ, ಅದು ನಂಗೆ ಅರ್ಥನೇ ಆಗ್ತಿಲ್ಲ. ಬಟ್ I think ನಾವು ಕೊಟ್ಟಿದ್ದಲ್ಲ, ಸೊ ದೇವರು ಕೊಟ್ಟಿದ್ದು. So let him celebrate. But ಒಂದಂದ್ರೆ ಒಂದ್ ವೇಳೆ ಅವರಿಂದ ತಪ್ಪಾಗಿದ್ರೆ ಇಷ್ಟೊತ್ತಿಗೆ ಅವ್ರು ತುಂಬಾ ತಿದ್ಕೊಂಡಿರ್ತಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಒಬ್ಬಂಟಿಯಾಗಿ ಒಬ್ರು ನಿಂತಾಗ ಅದು ಕಾಡುತ್ತೆ, ಒಂದ್ ಜೀವ ಹೋಗಿದ್ದಲ್ವಾ. ಅಂದ್ರೆ ನಾನ್ ನನ್ಗೆ ಇನ್ನೊಂದು ವಿಷಯ ಹೇಳ್ಬೇಕು ಸರ್, ಎಷ್ಟೋ ಸಲ ನಾವು ಗಾಡಿಲಿ ಹೋಗ್ಬೇಕಾದ್ರೆ ಯಾರೋ ಒಬ್ರು ಓವರ್ಟೇಕ್ ಮಾಡಿದ ತಕ್ಷಣ ಹೊಡೆದು ಬಿಡ್ಬೇಕು ಅವನು ಅಂತ ನಮಗೆ ಬರುತ್ತೆ. ಈವನ್ that is crime, ಅಂದ್ರೆ ಈವನ್ ಅದು ಕ್ರೌರ್ಯನೇ. ಬಟ್ ನಮ್ಮ ಒಳಗೆ ಎಲ್ಲೋ ಒಂದ್ ಕಡೆ ಆ ಕ್ರೌರ್ಯ ಸ್ಟ್ರಾಂಗ್ ಆಗಿ ಕೂತಿದೆ. ನಾವು ಅಂದ್ರೆ ನನಗೆ ಅನ್ಸುತ್ತೆ ಎಷ್ಟೋ ಸಲ, ಅಂದ್ರೆ ಅವ್ರು ಮಾಡಿದ ತಪ್ಪಾದ್ರೆ ನೀನ್ ಅನ್ಕೋತಾ ಇರೋದೇನು ತಪ್ಪು ತಾನೆ, ಹೊಡಿಬೇಕು, ಮುಗಿಸ್ಬೇಕು, ಅವ್ನ ಕೆರಿಯರ್ ಹಾಳು ಮಾಡ್ಬೇಕು, ಅವ್ನ ಲೈಫ್ ಹಾಳು ಮಾಡ್ಬೇಕು, ನಮ್ಮೆಲ್ಲರಲ್ಲಿ ಇರುವಂತ ಒಂದು ಕಾನ್ಸ್ಟೆಂಟ್ ಥಾಟ್ಗಳು. ಈ ಥಾಟ್ಗಳೇ ಆಕ್ಚುಲಿ ಕ್ರೌರ್ಯ ಕಾರಣ ಆಗೋದು. ನಾವು ಒಳ್ಳೆಯವರಾಗೋ ಪ್ರಯತ್ನ ಬಿಟ್ಟು ಪಡೋ ಪಡ್ಬೇಕು ಬಿಟ್ರೆ ಇನ್ನೊಬ್ಬ ಏನೋ ಕ್ರೌರ್ಯ ಮಾಡಿದಾನ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ತೋರಿಸಿ ನಾನು ಒಳ್ಳೆಯವನು ಅಂತ ಅನ್ಸ್ಕೋಬಾರ್ದು. ಅಂದ್ರೆ ನನ್ನ ಮನೆ ಮೈಯಲ್ಲಿ ಗಲೀಜಿದೆ, ಒಬ್ಬ ಜಾಸ್ತಿ ಗಲೀಜಾಗಿದ್ದಾನೆ ಅನ್ನೋ ಕಾರಣಕ್ಕೆ ನಾನು ಕ್ಲೀನ್ ಅಂತ ಅನ್ಕೊಳ್ಳೋದು ಕ್ಲೀನ್ ಅಲ್ಲ ಅನ್ಸುತ್ತೆ. ಇದು ಎಲ್ರಿಗೂ ಒಂದು ಪಾಠ, ನನಗೂ ಒಂದು ಪಾಠ. ಅಂದ್ರೆ ಯಾಕೆ ನಾವಿಷ್ಟು ಯಾಕೆ ಈ ರೀತಿ ಯೋಚನೆ ಮಾಡ್ತೀವಿ, ಯಾಕೆ ಈ ಕ್ರೌರ್ಯಗಳು ಮಾಡ್ತೀವಿ ಅನ್ನೋದು ಒಂದು ಪಾಠ. I think ಎಲ್ಲರೂ ಕೂಡ ಇದರಿಂದ ತಿದ್ಕೋತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ Darshan ಸರ್ ಏನಾದ್ರು ಇದ್ರಲ್ಲಿ ಪಾಲಾಗಿದ್ರೆ ಅಫ್ಕೋರ್ಸ್ ಅವರು ಅದನ್ನ ಅದು ಖಂಡಿತ ತಲೆಗೆ ಹೋಗಿ ಹೋಗುತ್ತೆ, ಖಂಡಿತ ಆ ನೋವನ್ನು ಅನುಭವಿಸಿ ಅನುಭವಿಸ್ತಾರೆ. ಬಟ್ ಒಂದು ಜೀವ ಹೋಯ್ತು, ಅದು ಒಂದು ಚಿಕ್ಕ ಮಗು ಬರಬೇಕಾದ ತಂದೆಯ ಜೀವ ಹೋಯ್ತು ಅನ್ನೋದು ತುಂಬಾ ಖೇದಕರ ಅಷ್ಟೇ.
ಸರ್, ಕೊನೆ ಪ್ರಶ್ನೆ, ಮುಂದಿನ ಸಿನಿಮಾಗಳ ಬಗ್ಗೆ ಅಪ್ಡೇಟ್ ಕೊಟ್ಬಿಡಿ ಅಷ್ಟೇ.
ಮುಂದಿನ ಸಿನಿಮಾಗಳೇ ಕನ್ನಡದಲ್ಲಿ ಎರಡು ಸಿನಿಮಾ ಮಾಡ್ತಾ ಇದ್ದೀನಿ. ಅವ್ರು ಅಪ್ಡೇಟ್ ಕೊಡ ಕೊಡದೇ ಇದ್ದ ಕಾರಣದಿಂದ ನಾನೇನು ಕೊಡೋಂಗಿಲ್ಲ.
Okay
ಜೊತೆಗೆ ಇವ್ರು ಜಗಳ ಆಡ್ತಾ ಇದಾರೆ. ಜೊತೆಗೆ ಫೋರ್ಟಿ ಫೈವ್ ಒಂದು ಸ್ವಲ್ಪ ದಿವಸ ಬಾಕಿ ಇದೆ. ಸದ್ಯಕ್ಕೆ ಕನ್ನಡದಲ್ಲಿ ಅಷ್ಟು ಅಪ್ಡೇಟ್ಸ್, ಬಟ್ ಒಳ್ಳೊಳ್ಳೆ ಸಿನಿಮಾಗಳನ್ನು ಕನ್ನಡದಲ್ಲಿ ಮಾಡುವಂತ ಪ್ರಯತ್ನ ಇರುತ್ತೆ.
ಸರ್, ತಮಿಳಲ್ಲಿ ಯಾವುದೋ ಒಂದು ಸಿನಿಮಾ ಮಾಡ್ತೀರಾ ಅಂತ ಕೇಳ್ಪಟ್ಟಿದ್ದೆ.
okay
ಇಲ್ಲ, ತಮಿಳಲ್ಲಿ ಮಾಡೋ ಟೈಮೇ ಸಿಗ್ತಾ ಇಲ್ಲ. ಇಲ್ಲ, ಮಲಯಾಳಮಲ್ಲಿ ಮಾಡಿದ್ದಿದೆ ಕೊಂಡಾಲ ಅಂತ, ಬಟ್ ಯಾವ್ದು ಮಾಡಕ್ಕೆ.
Okay sir.
Thank you so much sir, sorry, thank you.
sir, thank you sir, thank you so much sir. ಹಾಂ.